ಜನರೊಳಗಿನ ನಾಯಕ, ಜನ ಮೆಚ್ಚಿದ ನಾಯಕ.
ನಿಷ್ಕಲ್ಮಶ ಮನದಿಂದ ದುಡಿಯುವುದೇ ಕಾಯಕ.
ಪದವಿ ಇರಲಿ ಇಲ್ಲದಿರಲಿ, ಬಡವರಿಗಾಗಿ ಮಿಡಿಯುವುದಿವರ ಮನ.
ಅಂದಾಗ ಮೆಚ್ಚಿಹರು ಕ್ಷೇತ್ರ ಜನ.
ಅಂಗಾಂಗಗಳ ದಾನ ಪ್ರತಿಜ್ಞೆ ಮಾಡುವ ಮೂಲಕ ಹುಟ್ಟುಹಬ್ಬ ಆಚರಿಸಿಕೊಂಡ ಬಸವರಾಜ್ ಕೊರವರ್. Independent Sangram Newsಗೆ ಸ್ವಾಗತ. ಕಳೆದ 6 ವರ್ಷಗಳಿಂದ ಧಾರವಾಡ ನಗರದಲ್ಲಿ ಜನಜಾಗೃತಿ ಸಂಘದ ಅಧ್ಯಕ್ಷರಾದ ಬಸವರಾಜ್ ಕೊರವರ್ ಅವರು ತಮ್ಮ 48ನೇ ವರ್ಷದ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವ ಮೂಲಕ ಆಚರಿಸಿದಲ್ಲದೆ ವಿಶಿಷ್ಟವಾಗಿ ದೇಹದ ಅಂಗಾಂಗಗಳ ದಾನ ಮಾಡುವ ಪ್ರತಿಜ್ಞೆ ಮಾಡಿದರು. ಜನಜಾಗೃತಿ ಸಂಘದ ಕಾರ್ಯದರ್ಶಿ ರಾಘವೇಂದ್ರ ಶೆಟ್ಟಿರವರು ಮಾತನಾಡಿ, ಉಚಿತ ನೇತ್ರ ತಪಾಸಣಾ ಶಿಬಿರ ಮತ್ತು 50ಕ್ಕೂ ಹೆಚ್ಚು ಜನರು ರಕ್ತದಾನ, 61 ಜನರು ದೇಹದ ಅಂಗಾಂಗಗಳ ದಾನ ಮಾಡುವ ಪ್ರತಿಜ್ಞೆಯನ್ನ ಮಾಡಿದರು. ಸಾಮಾಜಿಕ ನಾಯಕಾಗಿ ನಿರಂತರವಾಗಿ ಹೋರಾಟ ಮಾಡುವ ಬಸವರಾಜ್ ಕೊರವರವರು ಮಾತನಾಡಿ, ನಾನು ಮತ್ತು ನನ್ನ ಧರ್ಮಪತ್ನಿ ಕೂಡ ಅಂಗಾಂಗ ದಾನ ಮಾಡುತ್ತೇವೆ ಎಂದು ಹೇಳಿದರು. ನನ್ನ ಹುಟ್ಟುಹಬ್ಬದಲ್ಲಿ ಅಂಗಾಂಗ ದಾನ ಮಾಡಿದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು. ದಾನಗಳಲ್ಲಿ ವಿದ್ಯಾದಾನ, ಅನ್ನದಾನ, ರಕ್ತದಾನ ಶ್ರೇಷ್ಠವಾದ ದೇಹದ ಅಂಗಾಂಗಗಳ ದಾನದ ಬಗ್ಗೆ ಪ್ರತಿಜ್ಞೆ ಮಾಡುವುದರ ಮೂಲಕ ಜನ್ಮದಿನಾಚರಣೆಯನ್ನ ವಿಶಿಷ್ಟವಾಗಿ ಆಚರಿಸಿಕೊಂಡರು. ಕೆಎಂಸಿ ಕ್ಯಾನ್ಸರ್ ಆಸ್ಪತ್ರೆ ವೈದ್ಯರಾದ ಡಾಕ್ಟರ್ ಉಮೇಶ್ ಹಳ್ಳಿಕೇರಿರವರು ಮಾತನಾಡಿ, ಆಸ್ಪತ್ರೆಗಳಲ್ಲಿ ರಕ್ತ ಕೊರತೆ ಇದೆ, ಆದ ಕಾರಣ ರಕ್ತದಾನಿಗಳು ಮುಂದೆ ಬರಬೇಕು ಎಂದು ಹೇಳಿದರು. ಧಾರವಾಡ ಜಿಲ್ಲೆ ದೇಶದಲ್ಲೇ 2ನೇ ಸ್ಥಾನದಲ್ಲಿದೆ. ನಮ್ಮ ಜಿಲ್ಲೆಗೆ ಪ್ರಥಮ ಸ್ಥಾನ ಬರಬೇಕಾದ್ರೆ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಜನರು ಭಾಗವಹಿಸಬೇಕು ಎಂದು ಡಾಕ್ಟರ್ ಮನೋಜ್ ನಾಯಕ್ರವರು ಹೇಳಿದರು. ಅವರು ದೇಹದ ಅಂಗಾಂಗಗಳ ದಾನದ ಮಹತ್ವವನ್ನು ಜನಜಾಗೃತಿ ಮಾಡುವುದು ಅಗತ್ಯವಾಗಿದೆ ಎಂದರು. ನೂರಾರು ಜನರು ಹುಟ್ಟುಹಬ್ಬದಲ್ಲಿ ಪಾಲ್ಗೊಂಡಿದ್ದರು.
ನಮಸ್ಕಾರ. ಕಳೆದ 4-5 ವರ್ಷಗಳಿಂದ ರಕ್ತ ತಪಾಸಣಾ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನ ಜನಜಾಗೃತಿ ಸಂಘದಿಂದ ವಿಶೇಷವಾಗಿ ನಮ್ಮ ಸಂಘದ ಕಾರ್ಯದರ್ಶಿಗಳಾದಂತಹ ರಾಘವೇಂದ್ರ ಶೆಟ್ಟಿಯವರು ಆಯೋಜನೆ ಅವರ ಸ್ನೇಹಿತರೊಂದಿಗೆ ಸೇರ್ಕೊಂಡು ಆಯೋಜನೆ ಮಾಡ್ಕೊಂಡು ಬಂದಿದ್ದಾರೆ. ಕಳೆದ ಬಾರಿ ಒಂದು 80 ಯೂನಿಟ್ ರಕ್ತದಾನವನ್ನ ಹುಡುಗರು ಇಲ್ಲಿ ಮಾಡಿದ್ರು. ಈಗೂ ಕೂಡ ಇವತ್ತು ಕೂಡ ಅದನ್ನ ಆಯೋಜನೆ ಮಾಡಿದ್ದು. ಬೆಳಗ್ಗೆಯಿಂದ ಒಂದು 10 ಯೂನಿಟ್ ರಕ್ತದಾನವನ್ನು ಮಾಡಿದ್ದಾರೆ ಮತ್ತು 25ಕ್ಕೂ ಅಧಿಕ ಜನ ಅಂಗಾಂಗ ದಾನವನ್ನು ಮಾಡಿದ್ದಾರೆ. ಸೊ ನಾನು ಕೂಡ ಅವ್ರು ಯಾರು ಅಂಗಾಂಗ ದಾನ ಮಾಡಿದಾರೋ ಅವ್ರಿಗೆ ನಾನು ಬಹಳ ಋಣಿಯಾಗಿದ್ದೀನಿ. ನಾವು ಇದ್ದು ಏನು ಸಾಧಿಸಿದೀವಿ ಅನ್ನೋದಕ್ಕಿಂತ ಸತ್ತ ಮೇಲೂ ನಮ್ಮ ಅಂಗಾಂಗಗಳು ಬೇರೆಯವರಿಗೆ ಉಪಯೋಗಕ್ಕೆ ಬರಲಿ ಅನ್ನುವಂತ ಒಂದು ಸದುದ್ದೇಶದಿಂದ ನಾನು ಮತ್ತು ನನ್ನ ಕುಟುಂಬ, ನನ್ನ ಮಡದಿಯವರು ಸಹ ಇವತ್ತು ಅಂಗಾಂಗ ದಾನವನ್ನು ಮಾಡ್ತಾ ಇದ್ದೀವಿ. ಆ ಮೂಲಕ ನಾವು ವಿಶೇಷವಾಗಿ ಈ ಒಂದು ಜನ್ಮದಿನವನ್ನು ಆಚರಿಸ್ಕೋತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಶ್ರೀ ಬಸವರಾಜ್ ಕೊರವರ್ ಅವರ 48ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇನ್ನು ಜನ ಜಾಗೃತಿ ಸಂಘ ಇದೆ ಹಾಗೂ ಬಸವರಾಜ್ ಕೊರವರವರ ಗೆಳೆಯರ ಬಳಗ. ಇದು ಪ್ರತಿ ವರ್ಷ ಇದೇ ದಿನಾಂಕದಂದು ನೂರಾರು ಜನ ರಕ್ತದಾನ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಅಭಿನಂದನೆ ತಿಳಿಸ್ತೇನೆ. ಆ ಸಂಘಟನೆಯಲ್ಲಿ ರಾಘವೇಂದ್ರ ಶೆಟ್ರು, ಆಮೇಲೆ ನಾಗರಾಜ್ ಕಿರಣಿಗೆಯವರು ಹಾಗೂ ಇನ್ನು ಎಲ್ಲ ಸಂಘಟಕರು ತುಂಬಾ ಏನಂದ್ರೆ ಉತ್ಸಾಹದಿಂದ ಪ್ರತಿ ವರ್ಷ ಪ್ರತಿಯೊಬ್ಬರು ರಕ್ತದಾನ ಮಾಡ್ತಾ ಇದ್ದಾರೆ. ಸೊ ಮೊದಲಿಗೆ ಎಲ್ಲ ರಕ್ತದಾನಿಗಳಿಗೆ ನಮ್ಮ ಅಭಿನಂದನೆಗಳು. ಅದೇ ರೀತಿ ಈ ವರ್ಷ ಏನಂದ್ರೆ ಜೀವ ಸಾರ್ಥಕತೆ ಅಂತ ಒಂದು ಇದರಲ್ಲಿ ಏನಂದ್ರೆ ಅಂಗಾಂಗ ದಾನದ ಮಾಹಿತಿ ಮೂಡಿಸೋದು ಒಂದು ಸರ್ಕಾರದ ಕೆಲಸವನ್ನು ಮನೋಜ್ ನಾಯಕ್ ಅವರು ಹಾಗೂ ಜಿಲ್ಲಾ ಹಾಗೂ ಕುಟುಂಬ ಕಲ್ಯಾಣ ಇಲಾಖೆಯವರೆಲ್ಲ ಬಂದಿದ್ದಾರೆ. ನಾವು ಪ್ಲೆಡ್ಜ್ ಮಾಡೋದು, ಪ್ಲೆಡ್ಜ್ ಅಂದ್ರೆ ನಾನು ಜೀವ ಬಿಟ್ಟ ಮೇಲೆ ಅಥವಾ ಜೀವ ಇದ್ದಾಗ ರಕ್ತ ಕೊಡ್ತೀನಿ, ಜೀವ ಬಿಟ್ಟ ಮೇಲೆ ಕಣ್ಣು ಕೊಡ್ತೀನಿ ಅಂತ. ನಾನು ಜೀವ ಬಿಟ್ಟಾಗ ನನ್ನ ಅಕ್ಕಪಕ್ಕದವರು ನಿರ್ಣಯ ತಗೋಬೇಕಾಗ್ತದೆ, ನಾವು ಇರೋದಿಲ್ಲ. ಇದು ಎದಕ್ಕೆ ಮಾಡ್ತಾ ಇದೀವಿ ಅಂದ್ರೆ ಧಾರವಾಡ ಜಿಲ್ಲೆ ದೇಶದಲ್ಲೇ ಎರಡನೇ ಸ್ಥಾನದಲ್ಲಿದೆ, ಇದು ಮೊದಲನೇ ಸ್ಥಾನಕ್ಕೆ ಬರಬೇಕು. ಸೊ ಹಿಂಗಾಗಿ ಎಲ್ಲ ಸಂಘಟಕರಲ್ಲಿ ನಾನು ಕೇಳ್ಕೊಳ್ತೇನೆ, ರಕ್ತದಾನ ಮಾಡೋದನ್ನು ಕೂಡ ಆ ಪೋರ್ಟಲ್ ಅಲ್ಲಿ ಎಂಟ್ರಿ ಮಾಡಿ, ಕಣ್ಣು ದಾನ ಹಾಗೂ ಅಂಗಾಂಗ ದಾನಗಳನ್ನು ಮಾಡೋದು ಬೇಡ, ಅಟ್ಲೀಸ್ಟ್ ನಾವು ಅದರ ತಿಳುವಳಿಕೆಯನ್ನು ತಿಳ್ಕೊಳ್ಳೋಣ. ನಾವು ಜೀವ ಹೋದ ಮೇಲೆ ನಮ್ಮ ಅಂಗಾಂಗಗಳು ಬೇರೆಯವ್ರಿಗೆ ಹೋದ್ರೆ ಅದು ಈ ಜಗತ್ತನ್ನು ನೋಡ್ಬೋದು, ಕಣ್ಣುಗಳಾಗ್ಲಿ ಚರ್ಮ ಆಗಲಿ, ಸೊ ಇವನ್ನೆಲ್ಲ ನಾವು ಮಾಡ್ಬೋದು ಅಂತ ಹೇಳಿ, ಸೊ ಮತ್ತೊಮ್ಮೆ ಶ್ರೀ ಬಸವರಾಜ್ ಕೊರವರವರ ಗೆಳೆಯರ ಬಳಗಕ್ಕೆ ನನ್ನ ಧನ್ಯವಾದಗಳನ್ನು ಅರ್ಪಿಸಿ ಈ ಕಾರ್ಯಕ್ರಮವನ್ನು ಕ್ಯಾನ್ಸರ್ ರೋಗಿಗಳಿಗೆ ರಕ್ತ ಬೇಕಂದಾಗ ತಕ್ಷಣ ಕೊಡ್ತಾ ಇದ್ದಾರೆ. ಅದೇ ಇದರಲ್ಲಿ 25% ಜಿಲ್ಲಾ ಆಸ್ಪತ್ರೆ ಗರ್ಭಿಣಿ ಸ್ತ್ರೀಯರಿಗೆ, ತಾಯಂದ್ರಿಗೆ, ಅವೆಲ್ಲ ನಮ್ಮ ಅಕ್ಕ ತಂಗಿಯರು, ಅವ್ರು ಡೆಲಿವರಿ ಆಗುವಾಗ ಅವ್ರಿಗೆ ಜೀವ ಹೋಗ್ಬಾರ್ದಂತ ಈ ಒಂದು ಗೆಳೆಯರ ಬಳಗ ಪ್ರತಿ ವರ್ಷ ಕೊಡ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಈಗ ರಕ್ತದ ಕೊರತೆಯನ್ನು ಸ್ವಲ್ಪ ಮಟ್ಟಿಗೆ ನಾವು ನಿಭಾಯಿಸ್ಬೋದು. ಸೊ ಈ ತಂಡಕ್ಕೆ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಾನು ಡಾಕ್ಟರ್ ಉಮೇಶ್ ಹಳ್ಳಿಕೆರೆ ಅಂತ, ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ನಾನು ರೋಗ ಲಕ್ಷಣಗಳ ತಜ್ಞ ಇದ್ದೇನೆ. ಆ ಕ್ಯಾನ್ಸರ್ ಆಸ್ಪತ್ರೆಗೆ ತುಂಬಾ ರಕ್ತ ಕೊರತೆ ಇದೆ. ಯಾಕಂದ್ರೆ ಒಂದೇ ಮಗ ಇರ್ತಾನೆ, 3 ಬ್ಲಡ್ ಬೇಕಾಗ್ತದೆ. ಆ ಸಂದರ್ಭದಲ್ಲಿ ರಾಘವೇಂದ್ರ ಶೆಟ್ರು ಹಾಗೂ ಈ ಎಲ್ಲ ಅವರ ಮಿತ್ರ ತಂಡ ಅಲ್ಲಿ ಕೂಡ ಬಂದು ದಾನ ಮಾಡಿದ್ದಾರೆ ಪ್ಲೇಟ್ಲೆಟ್ಸ್ ಅನ್ನು. ಸೊ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಪ್ರತಿ ವರ್ಷ ನಮ್ಮ ಜನತಾ ಸಂಘದ ಅಧ್ಯಕ್ಷರ ಜನ್ಮದಿನ ಪ್ರತಿ ವರ್ಷ ನಾವು ಬ್ಲಡ್ ಕ್ಯಾಂಪ್ ಹಮ್ಮಿಕೊಳ್ತಾ ಇದೀವಿ. ಪ್ರತಿ ವರ್ಷ ಸುಮಾರು ಈಗ ಒಂದು 5-6 ವರ್ಷದಿಂದ ಮಾಡ್ಕೊಂತ ಬಂದೀವಿ. ಸುಮಾರು ಒಂದು 100 ಜನ ಹತ್ತತ್ರ ಪ್ರತಿ ವರ್ಷ ಕೊಡ್ತಾ ಇದೀವಿ ನಾವು ಬ್ಲಡ್.
3 ಜನ.
ನಾನು ಮನೋಜ ನಾಯಕ್ ಅಂತ ಹೇಳ್ಕೊಂಡು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಬಂದಿದ್ದೇನೆ. ಜೀವ ಸಾರ್ಥಕತೆ ಅನ್ನುವಂಥದ್ದು ಒಂದು ಸರ್ಕಾರದ ಈ ಅಂಗಾಂಗ ದಾನವನ್ನ ನೋಡ್ಕೊಳ್ಳಿಕ್ಕೆ ಇರುವಂತ ಒಂದು ಅಂಗಸಂಸ್ಥೆ ಇದು. ಈ ಏನು ಇವೆಲ್ಲ ಏನ್ ನಡೀತಾ ಇರ್ತಾವಲ್ಲ, ಈ ಕಣ್ಣು ದಾನ ಆಗಿರುವಂಥದ್ದು, ನಂತರ ಕಿಡ್ನಿ, ಹಾರ್ಟು, ಲಿವರು ಇವೆಲ್ಲ ದಾನಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನ ನಿರ್ವಹಣೆ ಮಾಡುವಂಥ ಜವಾಬ್ದಾರಿಯನ್ನ ಹೊತ್ಕೊಂಡಿರ್ತದೆ. ಈಗ ಒಂದು ಅಭಿಯಾನ ನಡೀತಾ ಇರುವಂಥದ್ದು ಏನಂತ ಹೇಳಿದ್ರೆ, ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಹೋಗ್ಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ಎಲ್ಲರೂ ಪ್ಲೆಜ್ ಅನ್ನ ಮಾಡೋದ್ರ ಮೂಲಕವಾಗಿ, ಪ್ಲೆಜ್ ಅಂತಂದ್ರೆ ಒಂದು ಪ್ರತಿಜ್ಞೆ ಮಾಡುವಂಥದ್ದು, ಅಂಗಾಂಗ ದಾನವನ್ನು ನಾನು ನನ್ನ ಮರಣಾನಂತರದಲ್ಲಿ ಕೊಡ್ತೇನೆ ಅನ್ನುವಂಥದ್ದನ್ನ ಪ್ರತಿಜ್ಞೆ ಮಾಡುವಂಥದ್ದು ನಡೀತಾ ಇದೆ. ಆ ನಡೀತಾ ಇರುವಂಥ ಕಾರ್ಯಕ್ಕೆ ನಾವೇನ್ ಮಾಡ್ಬೇಕಾಗ್ತದೆ, ನಮ್ಮ ಹೆಸರನ್ನ ಆಧಾರ್ ಕಾರ್ಡ್ನ ಮೂಲಕವಾಗಿ ನೋಂದಣಿ ಮಾಡ್ಕೊಳ್ಳುವಂಥದ್ದು ಇರ್ತದೆ. ಅದನ್ನ ಮಾಡಿದ್ರೆ ಬಹಳಷ್ಟು ಜನರಿಗೆ ಸಹಾಯ ಆಗ್ತದೆ. ಮತ್ತೆ ಈ ಅಂಗಾಂಗ ದಾನ ಅನ್ನುವಂಥದ್ದು ಬಹಳ ಶ್ರೇಷ್ಠವಾದ ದಾನ. ಬದುಕಿದ್ದವಾಗ ನಾವು ರಕ್ತದಾನವನ್ನು ಮಾಡ್ಬೋದು. ಡೆತ್ ಆದ ನಂತರ, ಸತ್ ನಂತರ ನಾವು ನಮ್ಮ ಅಂಗಾಂಗಗಳನ್ನ ಮಾಡ್ಬೋದು. ಬಹಳಷ್ಟು ಒಂದು ದೇಹದಲ್ಲಿ ಸುಮಾರು 7-8 ಅಂಗಾಂಗಗಳನ್ನ ಕೊಡುವುದರ ಮೂಲಕವಾಗಿ ಸುಮಾರು 7-8 ಜನರ ಜೀವವನ್ನ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ಒಂದು ಉದ್ದೇಶದಿಂದ ಈ ಎಲ್ಲ ಮಾಹಿತಿಯನ್ನ ನಾವು ಕೊಡ್ತಾ ಇದ್ದೇವೆ ಮತ್ತು ಇದನ್ನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ದೇವೆ. ಹಾಗಾಗಿ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ರಿ. ಧಾರವಾಡ ಜಿಲ್ಲೆ ಏನಿದೆಯಲ್ಲ, ಧಾರವಾಡ ಜಿಲ್ಲೆ ಪ್ರಥಮ ಬರಬೇಕು ಅನ್ನುವಂಥದ್ದು ಉದ್ದೇಶದೊಂದಿಗೆ ಇದನ್ನ ನಾವು ಮಾಡ್ತಾ ಇದ್ದೇವೆ. ಎಲ್ಲರೂ ಸಹಕಾರ ಕೊಡ್ಬೇಕು, ಎಲ್ಲರೂ ರಿಜಿಸ್ಟ್ರೇಷನ್ ಮಾಡ್ಬೇಕು. ಯಾವುದು ಹೆದರಿಕೆ ಇಲ್ಲದೆ ಅದನ್ನ ನಾವು ಇದು ಕೊಟ್ಟದ್ರಿಂದ ನಾವು ಕೊಡ್ಲೇಬೇಕಾಗ್ತದೆ ಅನ್ನುವಂಥದ್ದು ಏನು ಹೆದರಿಕೆ ಇರುವಂಥದ್ದಿಲ್ಲ. ನಾವು ಏನಾಗ್ತದೆ, ಮಣ್ಣಲ್ಲಿ ಮಣ್ಣಾಗುವ ಬದಲು ಅಥವಾ ಸುಟ್ಟು ಹಾಕುವ ಬದಲು ಅದನ್ನ ಬಹಳಷ್ಟು ಜನರಿಗೆ ಸಹಾಯ ಆದ್ರೆ ಬಹಳಷ್ಟು ಜನರಿಗೆ ನೆರವಾಗ್ತದೆ ಅನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಧನ್ಯವಾದ.